ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕಿಯರಿಗೆ ರಾಜ್ಯ ಸರ್ಕಾರ ಹೇಳಿತ್ತು ಸಂಬಳವನ್ನು ಹೆಚ್ಚು ಮಾಡಿದ್ದೇವೆ ಅಂತ. ಹಾಗಾದರೆ ಎಷ್ಟು ಸಂಬಳವನ್ನು ಹೆಚ್ಚು ಮಾಡಿರೋ ಅಂಥದ್ದು? ಇವಾಗ ಅಂಗನವಾಡಿ ಕಾರ್ಯಕರ್ತೆಯರು ಏನಿದ್ದಾರೆ ಅಲ್ವಾ, ಅವರಿಗೆ 1,000 ರೂಪಾಯಿಗಳು ಹೆಚ್ಚಳವನ್ನು ಮಾಡಿದ್ದಾರೆ ಸಂಬಳದಲ್ಲಿ. ಮತ್ತು ಅಂಗನವಾಡಿ ಸಹಾಯಕಿಯರು ಯಾರಿರ್ತಾರಲ್ವ, ಅಡುಗೆಯನ್ನು ಮಾಡುವಂಥದ್ದು ಈ ರೀತಿಯಾಗಿ, ಸೊ ಅವರಿಗೆ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ ಅಂತಂದರೆ 750 ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿರುವಂಥದ್ದು. ಯಾಕೆ ಇಷ್ಟು ಹೆಚ್ಚಿಗೆ ಮಾಡಿರುವಂಥದ್ದು, ಇದಕ್ಕಿಂತ ಯಾಕೆ ಹೆಚ್ಚಿಗೆ ಇನ್ನೂ ಜಾಸ್ತಿ ಮಾಡಿಲ್ಲ ಅಂತ ಕೇಳಿದ್ದಕ್ಕೆ ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿರುವಂಥದ್ದು ಏನು ಅಂತ ಅಂದರೆ, ಇವಾಗ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಹಾಯಕಿಯರಿಗೆ ಸಂಬಳವನ್ನು ಕೊಡಬೇಕಾಗಿರುವಂಥದ್ದು ಕೇವಲ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ಕೂಡ ಕೊಡಬೇಕಾಗಿ ಇದೆ. ಆದರೆ ನಾವು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರವನ್ನು ಕೂಡ ಬರೆದಿದ್ದೇವೆ, ಈ ಒಂದು ಸಂಬಳವನ್ನು ಹೆಚ್ಚು ಮಾಡುವಂತಹ ವಿಷಯವನ್ನು ಮುಂದಿಟ್ಟು. ಆದರೆ ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಅನ್ನುವಂಥದ್ದು ಅವರ ಕಡೆಯಿಂದ ಸಿಕ್ಕಿಲ್ಲ. ಹಾಗಾಗಿ ನಾವು ರಾಜ್ಯ ಸರ್ಕಾರದಿಂದನೇ ಹೆಚ್ಚು ಮಾಡೋಣ ಅಂತ ಅಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ 1,000 ರೂಪಾಯಿ ಮತ್ತು ಅಂಗನವಾಡಿ ಸಹಾಯಕಿಯರಿಗೆ 750 ರೂಪಾಯಿಯನ್ನು ಹೆಚ್ಚು ಮಾಡಿರೋ ಅಂಥದ್ದು ಅಂತ ಹೇಳಿರೋ ಅಂಥದ್ದು. ಇನ್ನು ರಾಜ್ಯ ಸರ್ಕಾರ ಎಷ್ಟು ಕೊಡ್ತಾ ಇದೆ, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅಂತ ನಾನು ಈ ಒಂದು ವಿಡಿಯೋದೊಳಗಡೆ ತಿಳಿಸ್ಕೊಡ್ತೇನೆ ಎಷ್ಟೆಷ್ಟು ಅಂತ. ಇನ್ನು ಅಂಗನವಾಡಿ ಕಾರ್ಯಕರ್ತೆಯರು ಏನಿದ್ದಾರೆ ಅಲ್ವಾ, ಅವರಿಗೆ ರಾಜ್ಯ ಸರ್ಕಾರದಿಂದ ಸಿಗುವಂಥದ್ದು 9,550 ರೂಪಾಯಿ ಮತ್ತು ಕೇಂದ್ರ ಸರ್ಕಾರದಿಂದ ಅವರು ಕೊಡುವಂಥದ್ದು 2,700 ರೂಪಾಯಿ. ಇಲ್ಲೂ ಕೂಡ ಕೊಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರ ಜಾಸ್ತಿ ಅಂತ ಹೇಳಬಹುದು. ಮತ್ತು ಇನ್ನು ಅಂಗನವಾಡಿ ಸಹಾಯಕಿಯರು ಏನಿರ್ತಾರೆ ಅಲ್ವಾ, ಅವರಿಗೆ 5,500 ರೂಪಾಯಿ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಸಿಗುವಂಥದ್ದು 1,500 ರೂಪಾಯಿ. ಅವೆರಡೂ ಕೂಡ ಒಟ್ಟಿಗೆ ಸೇರಿ ನಿಮಗೆ ಸಂಬಳ ಅನ್ನುವಂಥದ್ದು ಸಿಗುವಂಥದ್ದು. ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.